ಅಮ್ಮ ಯಾಕಮ್ಮ ಯಾಕೆ ಸಪ್ಕಿದೆಯೇ? ಅಲ್ಲ ಕಣ್ ಮಗ, ಇವನ್ಗೆ ಏನು ಬುದ್ಧಿ ಇಲ್ವ ಮಗ ನಿಮ್ಮ ಅಪ್ಪನಿಗೆ? ನಿಜವಂತೆ ಕಣ್ ಮಗ, ನಾನು ಎಲ್ಲೋಳು ಸುಮ್ಮನಂಗೆ ಅಂತಾಳೆ ಅಂತ ಅನ್ಕೊಂಡಿವ್ನಿ ನಾನು. ಇವನು ಮದುವೆ ಆಗಕ್ಕೆ ರೆಡಿ ಆಗೋನಲ್ಲ ಮಗ ಇವನು ನಿಮ್ಮ ಅಪ್ಪ. ಈ ವಯಸ್ಸಲ್ಲಿ ಅವ್ನಿಗೆ ಮದುವೆ ಬೇಕು, ಅವ್ನ ಬಾಯಲ್ಲಿ ಮುಣ್ಣಾಕವನ್ನ ಅಂತಿದ್ದಿ ಮಾಡ, ಅವ್ನು ಹಪ್ಪ ಮಾಡ, ಅವ್ನು ಗುದ್ದ ತೆಗಿಯ. ಲೋಪರ್ ನನ್ನ ಮಗನಿಗೆ ಮಾನ ಮರ್ವದೇನದಿಲ್ವ ಮಗ ಇವನಿಗೆ? ಲೋಪರ್ ನನ್ನ ಮಗನಿಗೆ ಮಾನ ಮರ್ವದೇನದಿಲ್ವ ನೋಡು, ಕಿತ್ತೋದ್ ನನ್ನ ಮಗನಿಗೆ. ಮದುವೆ ಆದನಂತೆ ಮದುವೆ, ಇವನು ಮದುವೆ ಆಗ್ಬೇಕಾ ಈ ವಯಸ್ಸಲ್ಲಿ? ಬೇಕಾವೇ ಅಲ್ಲವ ಇವನಿಗೆ? ಏನಾರು ಮಾಡ್ಕೊಂಡು ಅಲ್ಲಿ ಹೋಗಿ ಸುಮ್ಕಿರ ಮತ್ತಾಗೆ. ನೀನು ಯಾಕೆ ಅಡಿಗೆ ನೀನು ನೀನು ನಾನು ಅವತ್ತೇ ಹೇಳ್ದೆ ನಾನು, ಅಮ್ಮ ಸುಮ್ಮನಿರು ನೀನು ಅಡ್ಜಸ್ಟ್ ಮಾಡ್ಕೊಂಡಿರಮ್ಮ ನೀನು ಅಲ್ಲಿ ಅಂತ. ನನ್ನ ಮಾತ ಕೇಳ್ದಾನೆ ಬಂದ್ಬಿಟ್ಟು ಈಗ ನನ್ನ ಮೇಲೆ ಕೇಳೋದು ನಾನೇನು ಮಾಡೋಣ? ನಾನು ಕೇಳಿದ್ರೆ ನೀನು ನಾನೇನು ಹೇಳನಿ ಹೇಳು? ಏಯ್ ಸುಮ್ಮನಿರು, ಸುಮ್ಮನೆ ತಲೆ ಕೆಟ್ಟಿ ಕೆರಾಡ್ದಂಗೆ ಆಯ್ತದೆ. ಸುಮ್ಮನೆ ಹೇಳಿದ್ನೆ ಹೇಳ್ಕೊಂಡು ನಾನು ಟಾರ್ಚರ್ ಕೊಡ್ಬೇಡ ಕಣಮ್ಮ ನೀನು. ಅವ್ನು ನೋಡಿದ್ರೆ ಇನ್ನೂ ಹೋಗಿಲ್ವಲ್ಲ ನಿಮ್ಮ ಅಮ್ಮ ಕಳಿಸು ಕಳಿಸು, ಇನ್ನೊಂದು ವಾರ ವಾರದಲ್ಲಿ ಹೋಗ್ಲಿಲ್ಲ ಅಂದ್ರೆ ನೀನು ಹೋಗ್ಬೇಕಾಯ್ತದೆ ಅಂತ ಕುಂತವ್ನೆ. ನಾನು ಏನು ಮಾಡ್ಕೊಂಡು ಸಾಯನೆ ನಾನು, ಎತ್ತಾಗೆ ಅಂತ ಸಾಯನೆ. ನಿನಗೆ ಹೇಳೋಣ ಅವ್ನಿಗೆ ಹೇಳೋಣ ನಾನು ಹೇಳು. ಅವ್ನಿಗೆ ಇನ್ನೊಂದು ವಾರ ಇದ್ದರೆ ನಿನ್ನ ಜೊತೆಗೆ ನಾನು ಬರ್ಬೇಕಾಯ್ತದೆ. ನನ್ನ ನರ್ಕ ಅನ್ಭವಿಸಿರೋ ಸಾಕು, ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲ್ನಾರು ಕಟ್ಕೊತೀನಿ ಅಮ್ಮ, ದಯವಿಟ್ಟು ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ನೀನು ಹೊಂಟೋಗು, ನೀನು ಇಲ್ಲಿಂದ ಹೋಗಮ್ಮ, ನೀನು ಕಾಲು ಕಟ್ಕೊತೀನಿ ಕಣಮ್ಮ, ನಿನ್ನ ಕೈ ಮುಗಿತೀನಿ. ನೋಡು ನನ್ನ ಮಗಳೇ ನನ್ನ ಮನೆಯಿಂದ ಆಚೆ ಹಾಕಿದ್ಲು ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ. ಇವತ್ತು ಮಗಿನ ಕಟ್ಕೊಂಡು ನಾನು ಎಲ್ಲೋಗಿ ವನವಾಸತ್ತಾನೆ ಏನೋ ತೆಗೆ ಹೆಂಗೋ ಕಷ್ಟ ಸುಖ ನನ್ನ ಗಂಡು ಕೊಟ್ಟು ನಾನು ಬಾಳ್ತೀನಿ. ನಿನ್ನ ಮಗ ನಿನ್ನ ಸೊಸೆ ನನ್ನ ಎಷ್ಟು ಆಸೆ ಮಾಡ್ತಾರೆ, ನಿಮ್ಮ ಅತ್ತೆ ಮಾವ ಎಷ್ಟು ಆಸೆ ಮಾಡ್ತಾರೆ ನಿನಗೆ ಗೊತ್ತು ತಾನೇ. ನಾನು ಇರ್ತೀನಿ ಅಂದ್ಬಿಟ್ಟು ನನ್ನ ಇವನ ಜೊತೆ ಕಳಿಸ್ಕೊಟ್ರು. ಅವರು ಸರಿ ಇಲ್ಲ ಅಂತ ಅಂತ ಗೊತ್ತಿದ್ರು ಕಳಿಸ್ಕೊಟ್ರು. ಆಗಲೇ ಅರ್ಥ ಆಯ್ತು ನನಗೆ ಅವ್ರು ಯಾವತ್ತೂ ಕಷ್ಟ ಸುಖದವ್ರಲ್ಲ ಅಂತ. ಏನೇ ಆಗಲಿ ಕಷ್ಟ ಆಗಲಿ ಸುಖ ಆಗಲಿ ನನ್ನ ಕಷ್ಟ ನಾನೇ ಅನುಭವಿಸ್ಬೇಕು. ಈ ನಂದು ಹೆಂಗಾರೆ ಅಲ್ಲಿ ಈಗ ಮಗಿನ ಕಟ್ಕೊಂಡು ನಾನು ಎಲ್ಲೋಗಿ ನಿಂತ್ಕೊಳಕ್ಕದದು. ಈಗ ಹೇಳ್ತಾವನೆ ಅವನು, ನಿಮ್ಮ ಅಮ್ಮ ಏನಾರು ಹೋಗ್ನಿಲ್ಲ ಇನ್ನೊಂದು ಅರ್ಧೊತ್ತಿಗೆ ಅಂದ್ರೆ ನೀನು ಜೊತೆಲಿ ಮನೆ ಬಿಟ್ಟು ಹೋಗ್ಬೇಕಾಯ್ತದೆ ಅಂದ್ಬಿಟ್ಟು ಎಲ್ಲೋಗಿ ನಿಂತ್ಕೊಳ್ಳೋಣಮ್ಮ ನಾನು ಮಗಿನ ಕಟ್ಕೊಂಡು ಎಲ್ಲೋಗಿ ನಿಂತ್ಕೊಳ್ಳೋನೆ, ದಯವಿಟ್ಟು ಹೋಗಮ್ಮ ಇಲ್ಲಿಂದ ನೀನು. ಅಲ್ಲ ಕಣವ ನಿಖಿತ, ನಿನ್ನ ಬಾಯ್ಲು ಇಂತೆ ಮಾತು ಬಂದ್ಬಿಡ್ತಾ ಎಲ್ಲ ಅಂದಿದ್ರು. ನೀನು ಒಬ್ಳು ಬಾಕಿ ಆಗಿದೆ ಬಿಡು, ಎಲ್ರಿಗೂ ಬೇಡವಾಗಿವ್ನಿ ನಾನು, ನೀನು ಒಬ್ಳಿಗೆ ಮಾತ್ರ ಬೇಕಾಗಿವ್ನಿ ನನ್ನ ಮಗಳಿಗೆ ಅನ್ಕೊಂಡಿದ್ದೆ. ಈಗ ನಿನಗೂ ಬೇಡವಾಗಿವ್ನಿ ಅಂತ ಈಗಲೇ ಗೊತ್ತಾಯ್ತಿರೋದು ನನಗೆ. ಅಮ್ಮ ನೀನು ಬೇಜಾರಲ್ಲಿ ಅಂತ ನಾನು ಅಂತೆಲ್ಲ ಇರೋದೇ ಹೇಳ್ತಿರೋದು ನಾನು, ಇಲ್ದೋದೇ ನಾನು ಮಾತಾಡ್ತಿಲ್ಲ ನಾನು. ನಿಂದ ಅಮ್ಮ ನನ್ನ ಅರ್ಥ ಮಾಡ್ಕೊಂಬ ನೀನು. ನೀನೊಬ್ಳು ಎಲ್ಲರೂ ಕಾಲ ಕಳಿಬೋದು, ನಾನು ಮಗಿನ ಕಟ್ಕೊಂಡು ಎಲ್ಲಿ ಕಾಲ ಕಳಿಯೋಕ್ಕಾಗದು? ಮೊದಲೇ ಯಾವ್ಯಾವ ಥರದ ಹೊಟ್ಟೆ ಉರ್ಸವ್ರೆ ಅಂತ ಗೊತ್ತಾನೆ. ಅವ್ರು ಹೇಳೋರೆ ನಿಮ್ಮ ಅಮ್ಮ ಹೋದ್ರೆ ನೀನು ಚೆನ್ನಾಗಿ ನೋಡ್ಕೊತೀನಿ, ಇಲ್ಲ ನಾನು ಏನೋ ತಂದ್ಕೊಡೋಕ್ಕೂ ಇಲ್ಲ ಅಂತ. ಯಾರು ಅನ್ವಸತ್ತಾರಮ್ಮ ಅಂದ ಅಮ್ಮ ಹೊಂಟೋಗಮ್ಮ ನೀನು. ಅಜ್ಜಿಯವರು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು ಇರ್ಬೋದಾಗಿತ್ತು ನೀನು, ನಿನಗೆ ನೋವು ಓದ್ಕೊಂಡಳಂಗೆ ಬಂದೆ ನೀನು ಮಾಡು ಬಂಗವ ಅಚ್ಚುಕಟ್ಟಾಗಿ ಇರ್ಬೋದಾಗಿತ್ತು. ಈಗ ನೀನು ಮಾತಾಡ್ತೀಯ ಮಾತಾ ನೀನು ವಾ ಹೇಳ್ದಲ್ಲ ಬಿಡು, ಈಗ ಇನ್ನೇನು ಹೇಳ್ದಲ್ಲ, ನನ್ನಿಂದ ಯಾರಿಗೂ ತೊಂದರೆ ಆಗೋದು ನನಗಿಷ್ಟ ಇಲ್ಲ ಸರಿಯಾ? ಸುಮ್ಮನೆ ಇದ್ಬಿಡು ಆಯ್ತು, ಈಗ ಸುಮ್ಮನೆ ಮಾತಾಡಿ ಏನೂ ಪ್ರಯೋಜನ ಇಲ್ಲ. ಥೂ ನಿಜವಾಗ್ಲೂ ನನಗಂತೂ ತಲೆ ಕೆಟ್ಟಿ ಕೆರಡ್ದಂಗೆ ಆಯ್ತದೆ ಗೊತ್ತಾ. ನಾನು ಎಂಥ ಕೆಲಸ ಮಾಡ್ಕೊಂಡೆ ನಾನು ನಿಮ್ಮ ಮನೆಗೆ ಬಂದು ಅಂದರೆ ಯಾಕಾರು ಬಂದು ಅಂತ ಈಗ ಪರಿಚಯ ಪಡಂಗೆ ಆಗದೆ. ತಪ್ಪಾಯಿತು ಕಣವ, ತಪ್ಪಾಯಿತು. ಇನ್ಯಾವುದೇ ಕಾರಣಕ್ಕೂ ನಿಮ್ಮ ಸಹವಾಸಗಳಿಗೆ ಬರೋಕಿಲ್ಲ ನಾನು, ಸತ್ತರು ಇತ್ತ ತಿರುಗು ನೋಡೋಕ್ಕಿಲ್ಲ. ಇಷ್ಟೆಲ್ಲ ಅನ್ಸ್ಕೊಂಡ್ಮೇಲೆ ಇನ್ಯಾಕೆ ಬರಬೇಕು, ಇನ್ಯಾಕೆ ಬರಬೇಕು ಹೇಳು? ಸಾಕು ಸಾಕು, ನನಗೆ ಸಿಕ್ಕಿರೋ ಬಹುಮಾನ ನಿಮ್ಗಳಿಂದವೇ.
ಹೋಯ್ತೀನಿ ನಾನು ಕತೆ, ಸುಮ್ಕಿರು. ಇರಕ್ಕಿಲ್ಲ ಕತೆ, ಯಾರಿಗೂ ಅರೆಯಾಗಿ ಇರಬೇಕು ಅಂತ ನನಗೂ ಇಷ್ಟ ಇಲ್ಲ, ಯಾರಿಗೂ ಅರೆಯಾಗಿ ಇರೋಕ್ಕೂ ನಂಗೆ ಇಷ್ಟ ಇಲ್ಲ ಕತೆ. ಹೋಯ್ತೀನಿ ನಾನು. ಅದು ನಿನ್ನಿಷ್ಟಕ್ಕೆ ಬಿಟ್ಟಿದ್ದು ಅಮ್ಮ, ಹೇಳೋಷ್ಟು ಹೇಳ್ತೇವೆ, ಕೇಳೋದು ಬಿಡೋದು ನಿನ್ನಿಷ್ಟಕ್ಕೆ ಬಿಟ್ಟಿದ್ದು. ಅಪ್ಪಂಗೆ ಫೋನ್ ಮಾಡಿದ? ಮಾಡಿದೆ ಕಣವ, ಮಾಡಿದೆ. ಮದುವೆ ಆಗಕ್ಕೆ ಮದುವೆ ಗಂಡಂಗೆ ರೆಡಿ ಆಗವನೆ ನಿಮ್ಮಪ್ಪ. ಈ ಥರ ಬುದ್ಧಿ ಕಲ್ತವನಂತ ಯಾರಿಗೂ ಗೊತ್ತಿತ್ತು? ನಾನೇನೋ ಅಂದ್ಕೊಂಡಿದ್ದೆ. ನಿಜವಾಗ್ಲೂ ಜನಗಳು ಯಾವ್ಯಾವ ಥರದಲ್ಲ ಅವರೇ ಏನು ಎಂತು ಅನ್ನೋದನ್ನ ಈಗ ಅರ್ಥ ಆಯ್ತದ ನನಗೆ. ಇಲ್ಲಿ ಗಂಟ ಅರ್ಥ ಮಾಡ್ಕೊಳ್ಳಿಲ್ಲ ನಾನು. ನಿಜವಾಗ್ಲೂ ಈಗ ಜನಗಳ ಬುದ್ಧಿಗಳೆಲ್ಲನೂ ಈಗ ಅರ್ಥ ನಿಜವಾಗ್ಲೂ ನಿನ್ನ ಬಾಯಲ್ಲಿ ಈ ಥರ ಮಾತು ಬರ್ತದೆ ಅಂತವ ನಾನು ಕನ್ಸು ಮನ್ಸಲ್ಲೂ ಅಂದ್ಕೊಂಡಿದ್ದಿಲ್ಲ ನಾನು, ಕನ್ಸು ಮನ್ಸಲ್ಲೂ ಅಂದ್ಕೊಂಡಿದ್ದಿಲ್ಲ ಕಣವ. ಈಗ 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 ಗೊತ್ತಾಯ್ತು. ಯಾವ ಸವಾಸನೂ ಬೇಡ, ಯಾರ ಸವಾಸನೂ ಬೇಡ. ತೂ, ಎಲ್ಲರೂ ನಮ್ಮ ಇದ್ದಾಗಲೇ ಇಲ್ದೋದಾಗ ಯಾರು ತಿರುಗು ನೋಡೋಕ್ಕಿಲ್ಲ ನಮ್ಮ ಅನ್ನೋದು ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿವ್ನಿ ಬಿಡು. ನನ್ನ ಮಗಳು ಅನ್ಕೊಂಡು ನಿನ್ನ ಆಸೆ ಮಾಡ್ಕೊಂಡು ನಾನು ಬಂದಲ್ಲ, ನಾನು ಯಾಕೆ ತಕೊಂಡು ನಾನೇ ಹೊಡ್ಕೋಬೇಕು. ಸರಿ ಬಿಡವ. ಅಮ್ಮ, ನೀನು ಏನಾರು ಅರ್ಥ ತಿಳ್ಕೊ, ನೀನು ತಪ್ಪನೇ ತಿಳ್ಕೊಂಡ್ರು ಪರವಾಗಿಲ್ಲ ಕಣಮ್ಮ, ನಾನು ಏನು ಮಾಡೋಕ್ಕಾಯ್ಕಿಲ್ಲ ನಾನು. ನಿಂದ ಅಮ್ಮ, ನಿನ್ನ ನಿನ್ನ ಜೀವನ ನೀನು ಎಲ್ಲರೂ ನೋಡ್ಕೋಗಮ್ಮ. ನಿನ್ನಿಂದ ನಮ್ಮ ಜೀವನ ಹಾಳು ಮಾಡ್ಕೊಳ್ಳೋದಕ್ಕೆ ನಂಗೆ ಇಷ್ಟ ಇಲ್ಲ. ನಾನು ಒಬ್ಬಳ ಜೀವನ ಆಗಿದ್ರೆ ಏನಾರು ಮಾಡ್ಬೋದಾಗಿತ್ತು. ಈಗ ಮಗ ಬೇರೆ ಅದೇ, ಈಗ ಮಗಿನ ಜೀವನ ನನ್ನಿಂದ ಹಾಳು ಮಾಡೋಕೆ ನನಗೆ ಇಷ್ಟ ಇಲ್ಲ. ನೀನು ನನಗೆ ತಪ್ಪು ತಿಳ್ಕೊಬೇಡ ನೀನು. ಅಯ್ಯೋ ಬೇಡ ಬಿಡವ, ಈಗ ಯಾರು ಹೇಳ್ತಾರೋರು ನಿನ್ನ ಜೀವನ ಹಾಳು ಮಾಡು, ನಿನ್ನ ಮಗಳನ್ನ ನಿನ್ನ ಮಗಿಂದು ನಿನ್ನ ಜೀವನ ಹಾಳು ಮಾಡ್ಕೊಂತ ಹೇಳ್ತಾ ಇದ್ದಾನೆ ನಾನು. ಹೇಳ್ತಾ ಇದ್ದಾನೆ ಹೇಳು. ನನಗೆ ಯಾಕಡ ತಗೊಂಡು ಹೊಡ್ಕೊಂಡಂಗೆ ಆಯ್ತದೆ. ನಾನು ಯಾಕಾರು ಬಂದು ನನ್ನ ಜೀವನ ನಾನು ನನ್ನ ಕೈಯಾರ ಹಾಳು ಮಾಡ್ಕೊಂಡನಲ್ಲ, ಮಗಳು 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 ಅಂದ್ಕೊಂಡು ನಿನ್ನ ಪರವಹಿಸ್ಕೊಂಡು ಪರವಹಿಸ್ಕೊಂಡು ಇವತ್ತು ನನ್ನ ಜೀವನ ನಾನೇ ನನ್ನ ಕೈಯಾರ ಹಾಳು ಮಾಡ್ಕೊತೇವನಿಯಲ್ಲ ಅಂತ ನನಗೆ ಬೇಜಾರಾಯ್ತದೆ. ಸರಿಯಾ? ಸುಮ್ಮನಿರು, ಆಯಿತು, ಸುಮ್ಮನಿರು, ಸುಮ್ಮನೆ ತಲೆ ತಿನ್ಬೇಡ ನೀನು. ಥೂ, ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತು, ನನಗೆ ಎಷ್ಟು ಬೇಜಾರಾಯ್ತದೆ ಅಂತ ನಿಜವಾಗ್ಲೂ. ಸುಮ್ಮನೆ ಮಾತಾಡಿ ಏನು ಪ್ರಯತ್ನ, ಎಷ್ಟು ಮಾತಾಡಿದ್ರು ಅಷ್ಟೇ, ಮಾತಾಡು ಏನು ಪ್ರಯೋಜನ ಇಲ್ಲ ಬಿಡು. ಹೋಯ್ತೀನಿ ನಾನು ಕತೆ. ಏನು ನಾನೇನು ಇಲ್ಲೇ ಗೂಟ ಹೊಡ್ಕೊಂಡು ಇರಕ್ಕೆ ಬಂದಿಲ್ಲ ನಾನು. ಇದ್ರೆ ಇರ್ತೀನಿ, ಸತ್ರ ಸಾಯ್ತೀನಿ. ಸತ್ರು ನಮ್ಮ ಮಕಗಳು ನೋಡಕ್ಕೆ ಬರಬೇಡಿ ನೀವು, ಅದೊಂದೇ ಕೇಳ್ಕೊಳ್ಳೋದು. ಸತ್ತಿಸ ಬಂದ್ಬಿಟ್ಟು ಗಿರ್ಚ್ಕೊಂಡು ಹತ್ಬಿಟ್ರೆ ಏನು ಎದ್ದು ಬರೋಕ್ಕಿಲ್ಲ ನಾನು. ನಾನು ಸತ್ರು ನನ್ನ ಸುದ್ದಿಗೆ ಬರಬೇಡಿ ನೀವು. ನಿಜವಾಗ್ಲೂ ಇರೋದೇ ಬೇಡ ಅನ್ಸ್ಬಿಟ್ಟದ ನನಗೆ. ಥೂ, ಯಾರಿಗೋಸ್ಕರ ಬದುಕಿ ಏನಾಗಬೇಕು, ನಾನು ಇರೋಕ್ಕಿಲ್ಲ ನಾನು, ನನಗೆ ಬೇಡ. ಸಾಯೋದೊಂದೇ ಪರಿಹಾರ ಅಲ್ಲಮ್ಮ, ಏಡಿಗಳು ಆಡ ಮಾತ್ಕೊಂಡು ಮಾತಾಡಬೇಡ ನೀನು. ಸಾಯ್ತೀನಿ ಸಾಯ್ತೀನಿ ಅಂತ ಸಾಯ್ತೀನಿ ಅಂತ ಅಂದ್ಬಿಟ್ರೆ ಏನು ನಿನ್ಗೇನು ಪ್ರಶಸ್ತಿ ಕೊಡೋಕ್ಕಿಲ್ಲ ಯಾರುವೇ. ನಿನ್ಗೆ ಗನಂದಾರಿ ಕೆಲಸ ಮಾಡಿದ್ದೆ ಅಂದ್ಬಿಟ್ಟು ಯಾವತ್ತೂ ಬದುಕಿ ಇದ್ದು ಜಯಿಸಿ ತೋರಿಸ್ಬೇಕು. ಅದು ಬಿಟ್ಬಿಟ್ಟು ಸತ್ಬಿಟ್ರೆ ಏನು ಸಿಕ್ತಿತ್ತು? ಹೋಗು ಅಜ್ಜಿ ಕಾಲು ಕಟ್ಕೊಂಡು ಹೋಗ್ಬಿಟ್ಟು ಅದೇನು ಸರಿ ಮಾಡ್ಕೊಂಡು ಜೀವನ ಚೆನ್ನಾಗಿರೋಗು. ನಿನ್ನ ಬಂಡಾಟ ನಿನ್ನಿದು ನಿನ್ನೆ ಹಾಳು ಮಾಡ್ತದೆ. ನಾನು ಇರೋಕ್ಕಿಲ್ಲ ನಾನು. ನಾನು ಯಾರ ಕಾಲನ್ನೂ ಬೀಳಕ್ಕಿಲ್ಲ, ಯಾರ ಕೈನೂ ಕಟ್ಟಕ್ಕಿಲ್ಲ. ಅವಳೇನು ಸಾಮಾನ್ಯದವಳಲ್ಲ, ಅವಳು ಒಂದು ಹೆಣ್ಣಾಗಿ ಅದು ಹೆಂಗೆ ನನಗೆ ಮೋಸ ಮಾಡ್ತಿದ್ದಳು, ಅದು ಹೆಂಗೆ ಮಗನಿಗೆ ಮದುವೆ ಮಾಡ್ತಿದ್ದಾಳು ಅವಳು, ಹೆಂಗೆ ಮಾಡ್ತಿದ್ದಾಳು ಮಗ ಅವಳು. ಬೇಡ ಅನ್ಬೋದಾಗಿತ್ತಲ್ಲ, ಲೋ ನಿನ್ನೆ ನಂಬಿ ಬಂದವಳೆ, ಅವಳಿಗೆ ಮೋಸ ಮಾಡ್ಬಿಡಕ್ಕಲ್ಲ ನೀನು ಅಂತ ಅನ್ಬೋದಾಗಿತ್ತಲ್ಲ ಅವಳು ಗುರ್ಸಟಿ ಅವಳು. ಅದು ಬಿಟ್ಬಿಟ್ಟು ಮದುವೆ ಮಾಡಕ್ಕೆ ನಿಂತವಳೆ. ಮದುವೆ ಮಾಡೋಕ್ಕೆ ಮನಹಾಳಿ, ಆ ಮನಹಾಳಿಯಿಂದ ನನ್ನ ಜೀವನ ಹಾಳಾಗಿರೋದು. ಅಲ್ಲಿ ಓಪನ್ ಮುಂಡೆಯಿಂದನೇ ನನ್ನ ಜೀವನ ಹಾಳಾಗಿರೋದು. ಅವಳನ್ನ ಸುಮ್ಮನೆ ಬಿಡೋಕ್ಕಿಲ್ಲ, ಸತ್ತರು ಸುಮ್ಮನೆ ಬಿಡೋಕ್ಕಿಲ್ಲ ಅವಳನ್ನ.
ಅಲ್ಲೋ ಪರ್ಮುಡಯ್ಯ ಅವಳನ್ನ ಮಗನಿಗೆ ಚಾಡಿ ಹೇಳಿ ಹೇಳಿ ನನ್ನ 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 ಗಂಡಂಗೆ ಚಾಡಿ ಹೇಳಿ ನನ್ನ ಸಂಸಾರ ಹಾಳು ಮಾಡಾಳೆ. ಅವಳು ಉದ್ಧಾರ ಹಾಕಿಲ್ಲ, ಅವಳು ಹಾಳು ಬಿದ್ದೋಯ್ತಾಳೆ, ಧೂಳು ಬಿದ್ದೋಯ್ತಾಳೆ ಅವಳು, ಉದ್ಧಾರ ಆದಾಳ ಅವಳು. ಯಾವಳಿಂದಲೂ ಏನು ಉಪಯೋಗ ಇಲ್ಲ ಅಂತ ನನಗೆ ಈಗ ಅರ್ಥ ಆಯಿತು ಬಿಡವ. ನೀನು ನೀನು ಈ ಥರ ಮಾತಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ನಾನು. ನೋಡಿ ಯಾವ್ಯಾವ ಥರದಲ್ಲಿ ಮಾತಾಡಿದೆ ನೀನು. ಸಾಕು ಬಿಡ್ರವ. ಅಯ್ಯೋ, ಯಾರು ನಂಬಿ ಏನು ಆಯಿತು, ಅದೇನು ಅಂತಿದ್ರಂತೆ ಹಂಗೆ ಆಯಿತು ಕತೆ. ಯಾರು ನಂಬು ಏನು ಆಯ್ತಿತ್ತಿಲ್ಲ ಬಿಡು, ಆಯಿತು. ಮಾತಾಡಿ ಏನು ಪ್ರಯೋಜನ ಇಲ್ಲ. ನಿನ್ನ ಇಷ್ಟ ಕಣಮ್ಮ, ನನಗೆ ಹೇಳೋದು ಹೇಳಿ, ನೀನು ಹೇಳಿದ ಮತ್ತೆ ಕೇಳಕ್ಕಿಲ್ಲ ನೀನು. ನಿನ್ನ ಇಷ್ಟ ಹೆಂಗೆ ಬರ್ತದೋ ಹಂಗೆ ಮಾಡ್ಬೋದು ಕಣಮ್ಮ. ನಾನೇನು ಬಲವಂತ ಮಾಡೋಕ್ಕಿಲ್ಲ ನಾನು. ನೀನು ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳಕ್ಕಿಲ್ಲ ನಾನು. ನಿನ್ನ ಇಷ್ಟ ಬಂದಾಗ ನೀನು ಮಾಡ್ಕೊ, ನಾವೇನು ಮಾಡೋಕ್ಕಾಗಿಲ್ಲ ನಾವು. ಸುಮ್ಮನೆ ನನ್ನ ತಲೆ ತಿನ್ಬೇಡ ನೀನು. ಥೂ, ಲೂಜ್ ಗೀಜ್ ಬರ್ಸ್ಬಿಡ್ತೀಯ ಅಷ್ಟೇ ನೀನು. ಮಾತಾಡಿದ್ದೆ ಮಾತಾಡಿ ಮಾತಾಡಿದ್ದೆ ಮಾತಾಡಿ. ನಿನ್ನ ಕೆಲಸ ನೀನು ಎಷ್ಟು ನೋಡ್ಕೊಂಡು ಹೋಗಮ್ಮ, ನಾನು ಏನು ಮಾಡೋಕ್ಕಾಗಿಲ್ಲ. ಅಯ್ಯೋ ಬೇಡ ಬಿಡು ತಾಯಿ ಪುಣ್ಯತ್ಕಿತ್ತಿ. ಈಗ ನೀನು ನೋಡು ಅಂತ ಹೇಳದ್ನ ನಾನು, ನೋಡು ಅಂತ ಹೇಳದ್ನ ಹೇಳು. ಯಾರು ಸಹವಾಸನೂ ಬೇಡ ಅಂತಾರೆ ನಾನು ಹೇಳ್ತಾ ಇರೋದು. ಹೋಯ್ತೀನಿ ಹೋಗು, ಏನು ನಿನ್ನ ಮನೇಲೇ ಇರಬೇಕು ಅಂತ ಏನಿಲ್ಲ ಕತೆ. ಅಮ್ಮ ಅಮ್ಮ ಅಮ್ಮ, ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನನ್ನ ಪರಿಸ್ಥಿತಿಯ, ನನ್ನ ಪರಿಸ್ಥಿತಿ ಅಂತಂದ್ರೆ ಯಾರಿಗೂ ಬರಬಾರ್ದು ನಿಜವಾಗ್ಲೂ. ತಲೆ ಕೆಟ್ಟಿ ಕೆರಳ್ದಂಗೆ ಆಯ್ತದೆ. ಇತ್ತಾಗ ನಮ್ಮ ಅಮ್ಮ ಹೇಳಿದ ಮತ್ತೆ ಕೇಳಕ್ಕಿಲ್ಲ, ಅತ್ತಾಗ ನನ್ನ ಗಂಡ ಹೇಳಿದ ಮತ್ತೆ ಕೇಳಕ್ಕಿಲ್ಲ. ನಾನು ಏನಂತ ಮಾಡನೆ ಎತ್ತಾಗೆ ಅಂತ ಏನು ಮಾಡ್ಕೊಂಡು ಸಾಯನೇ ಹೇಳಿ ನೀವೇ. ನಮ್ಮ ಅಮ್ಮಂಗೆ ಒಂಚೂರು ಗೊತ್ತಾಗಕ್ಕಿಲ್ವಾ ನನ್ನ ಕಷ್ಟ ನನಗೆ ಅಂಥದ್ರಲ್ಲಿ ನಮ್ಮ ಅಮ್ಮ ಹಿಂಗೆಲ್ಲ ಹೊಟ್ಟೆ ಉರಿಸ್ತದಲ್ಲ, ಏನು ಅನ್ಬೇಕು? ಏನಾದ್ರು ಮಾಡ್ಕೊಳ್ಳ ಹಾಕಿ. ನನಗಂತೂ ಏನೋ ಹೇಳಿ ಹೇಳಿ ಸಾಕಾಗದೆ. ಏನಾದ್ರು ಮಾಡ್ಕೊಳ್ಳಿ, ನನ್ನ ತಲೆಗೆಡ್ಸ್ಕೊಳಕ್ಕಿಲ್ಲ ನಾನು. ನನ್ನ ಗಂಡ ನೋಡಿದ್ರೆ ನೀನು ಇರಬೇಕು ಅಂದ್ರೆ ನಿಮ್ಮ ಅಮ್ಮನ ಕಳಿಸು ಅಂತಾನೆ. ಈಗ ನಮ್ಮ ಅಮ್ಮ ಎಲ್ಲರೂ ಜೀವನ ಮಾಡ್ಬೋದು, ನನ್ನ ಮಗಿನ ಕಟ್ಕೊಂಡು ಇಲ್ಲಿ ಜೀವನ ಮಾಡೋಕ್ಕಾಯ್ತದೆ? ಅವ್ರು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ, ಅದಕ್ಕೆ ನಾನು ಜಗಳ ಮಾಡಿ ಕಳಿಸ್ಬಿಟ್ಟೆ ತಗೆ. ಏನು ಮಾಡೋದು ಏನೋ ನನಗೆ ಒಂದು ಅರ್ಥ ಆಯ್ತಿಲ್ಲ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ.